ವಿದ್ಯುತ್ ಸಮಸ್ಯೆಯನ್ನು ಬಗೆಹರಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ಮುಖಂಡರು ಪ್ರತಿಭಟನೆ. ಹೌದು, ಹುಣಸೂರಿನ ವಿದ್ಯುತ್ ಕಚೇರಿಯ ಎದುರು ಕರ್ನಾಟಕ ರಾಜ್ಯ ರೈತ ಸಂಘದ ಮೈಸೂರು ಜಿಲ್ಲಾ ಅಧ್ಯಕ್ಷರಾದ ಹೊಸೂರ್ ಕುಮಾರ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಅಕ್ರಮ ವಿದ್ಯುತ್ ಸಂಪರ್ಕವನ್ನು ಸಕ್ರಮಗೊಳಿಸಿಕೊಳ್ಳಲು ಅಥವಾ ಹೊಸ ಸಂಪರ್ಕ ಪಡೆಯಲು ರೈತರೇ ಸ್ವತಃ ವೆಚ್ಚವನ್ನು ಭರಿಸಬೇಕೆಂಬ ನಿಯಮವನ್ನು ಕೈಬಿಟ್ಟು ಹಳೆಯ ಪದ್ಧತಿಯನ್ನು ಮುಂದುವರಿಸಬೇಕು. ಕೃಷಿ ಪಂಪ್ಸೆಟ್ಗಳಿಗೆ 7 ಗಂಟೆಗಳ ಕರೆಂಟ್ ನೀಡಲಾಗುತ್ತಿದೆ ಎಂದು ಹೇಳುತ್ತಿರುವುದು ಸುಳ್ಳು. ಹಲವಾರು ಕಡೆ 4.5 ಗಂಟೆಗಳ ಕಾಲ ವಿದ್ಯುತ್ ಸರಬರಾಜು ಮಾಡುತ್ತಿಲ್ಲ. ಮಧ್ಯೆ ಮಧ್ಯೆ ವಿದ್ಯುತ್ ಕಡಿತ ಮಾಡಲಾಗುತ್ತಿದೆ. ಸರ್ಕಾರ ತೀರ್ಮಾನಿಸಿದಂತೆ ಕನಿಷ್ಠ 7 ಗಂಟೆಯಾದರೂ ವಿದ್ಯುತ್ ನೀಡಬೇಕು ಎಂದು ಒತ್ತಾಯಿಸಲಾಯಿತು. ಇದೇ ಸಂದರ್ಭದಲ್ಲಿ ಹುಣಸೂರು ತಾಲೂಕು ಅಧ್ಯಕ್ಷರಾದ ಚಿಕ್ಕಣ್ಣ, ರಾಮಕೃಷ್ಣೇಗೌಡ ತಟ್ಟೆಕೆರೆ ತಾಲೂಕು ಅಧ್ಯಕ್ಷರು ರೈತ ಸಂಘ, ಮೋದೂರ್ ಶಿವಣ್ಣ ಅಧ್ಯಕ್ಷರು ತಂಬಾಕು ಬೆಳೆಗಾರರ ಕ್ಷೇಮ ಅಭಿವೃದ್ಧಿ ಸಂಘ, ಅಲಿಜಾನ್ ಜಿಲ್ಲಾ ಉಪಾಧ್ಯಕ್ಷರು ಕರ್ನಾಟಕ ರಾಜ್ಯ ರೈತ ಸಂಘ, ಅಗ್ರಹಾರ ರಾಮೇಗೌಡರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕರ್ನಾಟಕ ರಾಜ್ಯ ರೈತ ಸಂಘ, ಈಶ್ವರ್ ಜಿಲ್ಲಾ ಖಜಾಂಚಿ ಕರ್ನಾಟಕ ರಾಜ್ಯ ರೈತ ಸಂಘ, ಉಂಡುವಾಡಿ ಚಂದ್ರೇಗೌಡರು ಗೌರವ ಅಧ್ಯಕ್ಷರು ತಂಬಾಕು ಬೆಳೆಗಾರರ ಕ್ಷೇಮಾಭಿವೃದ್ಧಿ ಸಂಘ, ಬಸವರಾಜೇಗೌಡರು ಜಿಲ್ಲಾ ಪದಾಧಿಕಾರಿಗಳು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಸೇರಿದಂತೆ ಹಲವು ರೈತ ಮುಖಂಡರು ಭಾಗಿಯಾಗಿದ್ದರು. ಇದೇ ವೇಳೆ ವಿದ್ಯುತ್ ಅಧಿಕಾರಿಗಳ ವಿರುದ್ಧ ಹಾಗೂ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗುತ್ತಾ ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಲಾಯಿತು.
ಇವತ್ತು ಹುಣಸೂರಿನ ವಿದ್ಯುತ್ ಶಕ್ತಿ ಕಚೇರಿ ಮುಂದೆ ಇವತ್ತು ಧರಣಿ ಮಾಡ್ತಾ ಇದ್ದೀವಿ. ಏನು ವಿದ್ಯುತ್ ಶಕ್ತಿ ರೈತರಿಗೆ ಕೃಷಿ ಉತ್ಪಾದನೆ ಮಾಡೋದಕ್ಕೆ ಸ್ವತಃ ಬಂಡವಾಳನ ಹೂಡಿ ತನ್ನ ಬಂಡವಾಳದ ಮೂಲಕ ಈ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಆಹಾರ ಉತ್ಪಾದನೆ ಮಾಡೋಂಥ ರೈತನ ಮೇಲೆ ವಿದ್ಯುತ್ ಶಕ್ತಿನೂ ಕೂಡ ಕೊಡದಿರೋಂಥ ಒಂದು ದುಸ್ಥಿತಿ ಇವತ್ತು ಕರ್ನಾಟಕದ ರಾಜ್ಯ ರೈತ ಸಂಘ, ಕರ್ನಾಟಕ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ರಾಜ್ಯ ರೈತ ಸಂಘ ಹಿರಿಯ ಹೋರಾಟಗಾರರ ಫಲದಿಂದ ವಿದ್ಯುತ್ ಶಕ್ತಿ ಉಚಿತವಾಗಿ ರೈತರಿಗೆ ಸಿಕ್ಕುವುದಕ್ಕೆ ಕಾರಣ ಆಯಿತು. ಏಕೆಂದರೆ ರಾಜ್ಯ ರೈತ ಸಂಘ ಹೋರಾಟ ಮಾಡದೆ ಹೋಗಿದ್ರೆ ನಮ್ಮನ್ನ ಆಳೋ ಸರ್ಕಾರಗಳು ಉಚಿತವಾಗಿ ವಿದ್ಯುತ್ ಶಕ್ತಿನ ಕೊಡ್ತಾ ಇರಲಿಲ್ಲ. ನಾವು ಉಚಿತವಾಗಿ ಯಾಕೆ ಕೇಳ್ತಾ ಇದ್ದೀವಿ ಅಂದರೆ, ನಾವು ಬೆಳೆದಂಥ ಬೆಳೆಗೆ ವೈಜ್ಞಾನಿಕವಾದ ಬೆಲೆ ನೀನು ಸರ್ಕಾರ ಯಾವಾಗ ಕೊಡಲ್ವೋ ಅಲ್ಲಿ ತನಕ ನಾವು ವಿದ್ಯುತ್ ಶಕ್ತಿ ಬಿಲ್ ಕೊಡಲ್ಲ ಅಂತೇಳಿ ಒಂದು ಘೋಷಣೆ ಮೂಲಕ ರಾಜ್ಯ ರೈತ ಸಂಘದ ಘೋಷಣೆ ಮೂಲಕ ವಿದ್ಯುತ್ ಶಕ್ತಿ ಬಿಲ್ಲನ್ನು ಕಟ್ಟೋದನ್ನ ನಿಲ್ಲಿಸಿತು. ಹಲವಾರು ಬಾರಿ ಮೀಟ್ರನ್ನ ಅಳಪಡಿಸಿದಾಗೂ ಕೂಡ ಅದನ್ನ ಕಿತ್ತಿ ಕಚೇರಿಗೆ ವಾಪಸ್ ಕೊಡೋಂಥ ಕೆಲಸನೂ ಸಂಘ ಹೋರಾಟ ಮಾಡ್ತಾ ಬರ್ತಾ ಇದೆ. ಇವತ್ತಿನ ದಿನಗಳಲ್ಲಿ ಆ ಒಂದು ವಿದ್ಯುತ್ ಸಂಪರ್ಕನ ಪಡ್ಕೊಳ್ಳೋಕ್ಕಾಗದಿರೋಂಥ ದುಸ್ಥಿತಿ ಇವತ್ತು ರೈತರಿಗೆ ಆಗ್ತಾ ಇದೆ. ಒಬ್ಬ ವಿದ್ಯುತ್ ಶಕ್ತಿ ಪಡ್ಕೋಬೇಕಾದ್ರೆ ಹಿಂದೆ 2 ವರ್ಷ ವಿದ್ಯುತ್ ಶಕ್ತಿ ಇಲಾಖೆಗೆ ಅಲೆದಾಡಬೇಕಾಗಿತ್ತು. ಆ ಸಮಸ್ಯೆಗಳನ್ನ ಗಮನದಲ್ಲಿಟ್ಕೊಂಡು ರೈತ ಸಂಘ ತಾನೇ ವಿದ್ಯುತ್ ಶಕ್ತಿ ಸಂಪರ್ಕನ ಪಡ್ಕೊಳ್ಳೋಂಥ ಒಂದು ರೈತರಿಗೆ ಕೊಟ್ಟಂಥ ಅವಕಾಶವನ್ನು ರೈತರು ಯಾವುದೇ ಮುಲಾಜಿಲ್ಲದೆ ಸಂಪರ್ಕನ ಪಡ್ಕೊಳ್ಳೋಕ್ಕೆ ರೈತ ಸಂಘದ ಘೋಷಣೆ ಮೂಲಕ ಪಡಲಿಕ್ಕೆ ಸಾಧ್ಯ ಆಯಿತು. ಅದರಿಂದ ಇವತ್ತು ರಾಜ್ಯದಲ್ಲಿ 45 ಲಕ್ಷ ಕೃಷಿ ಪಂಪ್ ಸೆಟ್ಗಳು ಇವತ್ತು ನಡೀತಾ ಇದೆ. ಆದರೆ ಇವತ್ತಿನ ಪರಿಸ್ಥಿತಿಲಿ ವಿದ್ಯುತ್ ಶಕ್ತಿ ಪಡ್ಕೋಬೇಕಾದ್ರೆ ಇಂದಿನ ರೀತಿಯಲ್ಲೇ ಕೂಡ ಇವತ್ತು ಆ ಒಂದು ಸರ್ಕಾರ ಮಾಡಿರೋಂಥ ನಿಲುವು ಮೇಲೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ವಿದ್ಯುತ್ ಶಕ್ತಿ ಸಂಪರ್ಕನ ರೈತರು ಸಂಪೂರ್ಣ ಬಂಡವಾಳನ ಹೂಡಿ ಪಡ್ಕೊಳ್ಳೋಂಥ ಒಂದು ನಿಲುವನ್ನ ತಗೊಂಡಿದೆ. ಇದರಿಂದ ರೈತ ವಿರೋಧಿ ನೀತಿನ ಮಾಡ್ತಾ ಇರೋದು ಕಾಂಗ್ರೆಸ್ ಎದ್ದು ತೋರಿಸ್ತಾ ಇದೆ. ಇವತ್ತು ಒಬ್ಬ ವಿದ್ಯುತ್ ಶಕ್ತಿ ಸಂಪರ್ಕನ ಪಡ್ಕೋಬೇಕಾದ್ರೆ ರೈತ 2.5 ಲಕ್ಷ ರೂಪಾಯಿ ಹಣನ ಇಲಾಖೆ ಕಟ್ಟಬೇಕಾಗ್ತದೆ. ಈ ರೀತಿ ಈಗಾಗಲೇ ವೈಜ್ಞಾನಿಕ ಬೆಲೆ ಇಲ್ಲದೆ ರೈತರು ಸಂಕಷ್ಟದಲ್ಲಿರೋ ಸಂದರ್ಭದಲ್ಲಿ ವಿದ್ಯುತ್ ಶಕ್ತಿಯನ್ನು ಪಡ್ಕೋಬೇಕಾದ್ರೆ 2.5 ಲಕ್ಷ ರೂಪಾಯಿ ತೆತ್ತಿ ವಿದ್ಯುತ್ ಶಕ್ತಿ ಸಂಪರ್ಕ ಪಡ್ಕೊಳ್ಳೋದು ಸಾಧ್ಯ ಇಲ್ಲ. ಅದರಿಂದ ನಾವು ಮಾನ್ಯ ಮುಖ್ಯಮಂತ್ರಿಗೆ ಹಲವಾರು ಸಾರಿ ಅವರ ಗಮನಕ್ಕೆ ತಂದು, ಆದರೂ ಕೂಡ ಅವರು ಈ ಒಂದು ಗಂಭೀರವಾದ ವಿಚಾರಗಳಲ್ಲಿ ಇವತ್ತು ವಿದ್ಯುತ್ ಶಕ್ತಿ ಇಲಾಖೆಗೆ ಅವರು ಸೂಚನೆಯನ್ನು ಕೊಟ್ಟಿಲ್ಲ. ಇದರಿಂದ ಪರಿಣಾಮವಾಗಿ ವಿದ್ಯುತ್ ಶಕ್ತಿ ಟ್ರಾನ್ಸ್ಫರ್ ಮೇಲೆ ಹೆಚ್ಚು ಒತ್ತಡದಿಂದ ಆದರೆ ಅದು ಸುಟ್ಟೋಯ್ತಾ ಇದೆ. ಆ ಸುಟ್ಟೋದಂಥ ಒಂದು ನಷ್ಟ ಇವತ್ತು ಇಲಾಖೆಗೆ ಹೆಚ್ಚು ವೆಚ್ಚ ಆಗ್ತಾ ಇದೆ. ಅದಕ್ಕೆ ಕಾರಣ ಏನು ಅಂತಂದರೆ, ಇಲಾಖೆಯವರು ಏನು ವಿದ್ಯುತ್ ಶಕ್ತಿಯನ್ನು ಹೊಸದಾಗಿ ಏನು ಆ ಸಂಪರ್ಕ ಹೆಚ್ಚು ಜಾಸ್ತಿ ಆದಾಗ ಟ್ರಾನ್ಸ್ಫಾರ್ಮ ಬೇರೆ ಅಳಪಡಿಸ್ತಾ ಇದ್ರು. ಇವತ್ತು ಇಲಾಖೆಯವರಿಗೆ ಆ ಟ್ರಾನ್ಸ್ಫಾರ್ಮರ್ನ ಅಳಪಡಿಸೋಕ್ಕೆ ಕೂಡ ಅಧಿಕಾರ ಇಲ್ಲದ ರೀತಿ ಸರ್ಕಾರ ಸೂಚನೆ ಕೊಟ್ಟಿದೆ. ನಿರಂತರವಾಗಿ ಹೆಚ್ಚು ಸುಟ್ಟು ಹೋಗ್ತಾ ಇದೆ. ಇದನ್ನು ಹಲವಾರು ಈಗ ನಾವು ರಾಜ್ಯ ರೈತ ಸಂಘ ಈ ವಿಚಾರನ 2 ವರ್ಷಗಳಿಂದ ರಾಜ್ಯದ ಮುಖ್ಯಮಂತ್ರಿ ಗಮನಕ್ಕೆ ತಂದರೂ ಕೂಡ ಈ ಒಂದು ರೈತ ತತ್ವ ನೀತಿಯನ್ನು ಅವರು ಬದಲಾಯಿಸಿಲ್ಲ. ಆ ಕಾರಣಕ್ಕಾಗಿ ಇವತ್ತು ಮೈಸೂರು ಜಿಲ್ಲೆಯ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ರಾಜ್ಯ ರೈತ ಸಂಘ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮೊದಲನೇ ನಮ್ಮದು ಅಜೆಂಡಾ ಏನಂತಂದರೆ, ಏನು ಹಿಂದೆ ವಿದ್ಯುತ್ ಶಕ್ತಿ ಸಂಪರ್ಕ ಪಡ್ಕೊಂಡ ನಂತರ ಸಕ್ರಮ ಮಾಡ್ತಾಯಿದ್ರು, ಅದೇ ರೀತಿ ಆ ಒಂದು ನಿಯಮನೇ ಪಾಲಿಸಬೇಕು ಅನ್ನೋದು ಕೂಡ ನಮ್ಮ ಮೊದಲನೇ ಅಧ್ಯಾಯ, ನಮ್ಮ ಒತ್ತಾಯ. ಅದಾದ ನಂತರ ಇವತ್ತು ವಿದ್ಯುತ್ ಶಕ್ತಿ ಸರಿಯಾಗಿ ಸಮರ್ಪಕವಾಗಿ ದೊರಕ್ತಾ ಇಲ್ಲ ಮತ್ತು ವಿದ್ಯುತ್ ಶಕ್ತಿ ಈಗೇನು ಸುಟ್ಟೋದಂಥ ಟ್ರಾನ್ಸ್ಫಾರ್ಮ್ಗಳು ಅಳಪಡಿಸೋದ್ರೊಳಗೆ ನಮ್ಮ ಬೆಳೆ ಎಲ್ಲ ಕೂಡ ಇವತ್ತು ಒಣಗೋಗ್ತಾ ಇದೆ. ಅದರಿಂದ ಕೂಡ ನಷ್ಟಕ್ಕೊಳಗಾಗ್ತಾ ಇದ್ದಾನೆ. ಒಂದು ಕಡೆ ವೈಜ್ಞಾನಿಕ ಬೆಲೆ ಇಲ್ಲದೆ ನಷ್ಟಕ್ಕೊಳಗಾದರೆ ಬೆಳೆದಂಥ ಬೆಳೆನೂ ಕೈ ಸೇರಿದ ರೀತಿ ನಷ್ಟಕ್ಕೊಳಗಾಗ್ತದೆ. ಇದರ ಮಧ್ಯದಲ್ಲಿ ಇವತ್ತು ಹಲವಾರು ಬಡವರಿಗೆ ಕೊಟ್ಟಂಥ ಹಿಂದೆ ಭಾಗ್ಯಜ್ಯೋತಿ ಯೋಜನೆಯನ್ನು ಮುಂದುವರಿಸಿದೆ. ಇವತ್ತು ಗ್ಯಾರಂಟಿ ಯೋಜನೆಗಳಲ್ಲಿ ಇವತ್ತು ಇಲಾಖೆಯೂ ಕೂಡ ದಿವಾಳಿ ಅಂಚಿನಲ್ಲಿ ಹೋಗ್ತಾ ಇದೆ. ಅದರಿಂದ ಸರ್ಕಾರ ದಿನ ದಿನ ಈ ಸಾರ್ವಜನಿಕದ ವಲಯನ ಖಾಸಗಿ ಒಪ್ಸಕ್ಕೆ ಈಗಾಗಲೇ ಬೇರೆ ಮೀಟ್ರನ್ನು ಕೂಡ ಅಳಪಡಿಸೋಂಥದ್ದು ರೀತಿಲಿ ಇವತ್ತು ಹುನ್ನಾರ ಇದೆ. ಅದು ಸರ್ಕಾರದ ಮೂಲಕ ಆ ಮೀಟ್ರನ್ನ ಅಳಪಡಿಸಿ ಖಾಸಗೀಕರಣವರಿಗೆ ಒಪ್ಸೋಕ್ಕೆ ತಯಾರಿ ಮಾಡ್ತಾರೆ. ಅದರಿಂದ ನಾವು ಸಂಪೂರ್ಣವಾಗಿ ಆ ಒಂದು ಕೆಲಸಕ್ಕೆ ಕೈ ಹಾಕಿದ್ರೆ ಸರ್ಕಾರ ನಾವು ಬಿಡಲ್ಲ. ಯಾವುದೇ ಕಾರಣಕ್ಕೂ ಖಾಸಗೀಕರಣ ಇದು ಮಾಡಬಾರ್ದು. ಇವತ್ತು ಏನು ಸಾರ್ವಜನಿಕ ವಲಯದಲ್ಲಿ ಇರುವಂಥ ವಿದ್ಯುತ್ ಸಂಪರ್ಕ ಸರಳವಾಗಿ ಜನಸಾಮಾನ್ಯರಿಗೆ ದೊರಕುವಂತಾಗಬೇಕು ಮತ್ತು ಇನ್ನೂ ಅನೇಕ ಸಮಸ್ಯೆಗಳನ್ನ, ಇಲಾಖೆಯ ಸಮಸ್ಯೆಗಳನ್ನ ಒಳಗೊಂಡಂತೆ ಇವತ್ತು ಸಾಮೂಹಿಕ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ಸರ್ಕಾರ ಇದಕ್ಕೂ ಕೂಡ ಎಚ್ಚೆತ್ಕೊಂಡು.